ಹಾಯ್ ಹಲೋ ನಮಸ್ತೆ, welcome to my channel. ನಾನು ನಿಮ್ಮ Kala Nilayada ತುಂಬು ಮನೆ ಸೊಸೆ ವಸಂತನಾಗ್. ಇವತ್ತು ನಿಮಗೆಲ್ಲ ಪನ್ನೀರ್ ಹೇಗೆ ಮನೆಯಲ್ಲೇ ಮಾಡುವುದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಮನೇಲಿ ಟೋನ್ ಮಿಲ್ಕ್ ಇತ್ತು ನಂದಿನಿದು. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲನಾಗಿ ಗ್ಯಾಸ್ ಹಚ್ಚಿಬಿಟ್ಟು ಒಂದು ಪಾತ್ರೆ ಇಡೋಣ. ನಾನು ಒಂದು ಲೀಟ್ರ್ ಹಾಲಿನಲ್ಲಿ ನಾನು ಈಗ ಪನ್ನೀರ್ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಕೂಡ ಟ್ರೈ ಮಾಡಿ ಡೈರೆಕ್ಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಹೇಗಾಗುತ್ತೋ ಗೊತ್ತಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಈ ಥರ ಹಾಫ್ ಲೀಟ್ರದು ಎರಡು ಸಲ ಹಾಕ್ಕೊಂಬಿಟ್ಟು ನೀರು ಸ್ವಲ್ಪನೇ ಹಾಕ್ಕೊಂಡೆ. ನೀರು ಸ್ವಲ್ಪ ಹಾಕ್ಕೊಂಡ್ರೆ ಬೆಟರು. ಏನಕ್ಕೆ ಅಂದರೆ ಅದು ಎಷ್ಟೇ ನೀವು ಜಾಸ್ತಿ ಹಾಕ್ಕೊಳ್ಳಿ ಇದು ಮಾಡಿಕೊಂಡು ನಾವು ಹಾಲು ಒಡಿಸ್ತೀವಲ್ಲ, ಆವಾಗ ಕ್ವಾಂಟಿಟಿ ಎಷ್ಟು ಬರುತ್ತೋ ಅಷ್ಟೇ ಬರುತ್ತೆ. ಸೊ ನಾನು ಒಂದು ಲೀಟ್ರು ಹಾಲಿಗೆ ಒಂದು ಸ್ವಲ್ಪ ನೀರು ಅಳ್ಳಾಡಿಸ್ಬಿಟ್ಟು ಹಾಕ್ಕೊಂಡು ಈ ಥರ ಫ್ಲೇಮಲ್ಲಿ ಇಟ್ಬಿಟ್ಟು ಹಿಂಗೆ ನೋಡಿ ಹೊಡಿತಾ ಕುದಿಬೇಕು. ಕುದ್ದಿದೆ ಅಂದರೆ ಈ ಥರ ಕೆನೆ ಬರ್ತಾ ಇರುತ್ತೆ. ಇದು ಆದಮೇಲೆ ಈ ಥರ ನಾವು ತಿರುಗಿಸ್ತಾ ಇರಬೇಕು. ಏನಕ್ಕೆ ತಿರುಗಿಸ್ತಾ ಇರಬೇಕು ಅಂದರೆ ಹಾಲು ಕುದ್ದು ಬೇಂದಾದಮೇಲೆ ಈ ಥರ ಕೆನೆ ಬಿಟ್ಕೊಳ್ಳುತ್ತೆ. ಇದಾಗ ಒಂದು ಸ್ವಲ್ಪ ಹೊತ್ತಿಗೆ ನಾನು ಒಂದು ಗ್ಲಾಸಷ್ಟು ವಿನಿಗರ್ ಕೂಡ ಹಾಕಿದ್ದೆ. ಒಂದು ಅರ್ಧ ಗಾ ಗ್ಲಾಸಷ್ಟು ನಾನು ವಿನಿಗರ್ ಹಾಕಿದೆ, ನಿಂಬೆಹಣ್ಣು ಹಾಕಿರಲಿಲ್ಲ. ಸೊ ಆಯಿತು ಅಂದ್ಬಿಟ್ಟು ಈ ಥರ ನೋಡಿ ಹಾಲು ಒಡೀತು. ನಾವು ಇದನ್ನು ನಿಧಾನವಾಗಿ ತಿರ್ಸ್ಕೊತಾ ಇರಬೇಕು. ಏನಕ್ಕೆ ಈ ಥರ ತಿರ್ಸ್ತಾ ಇರಬೇಕು ಅಂದರೆ ಒಡೆದಿರೋದ್ರಿಂದ ತಳ ಹಿಡಿಯುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಈ ಥರ ನಾವು ಸೌಟನ್ನ ತಿರುಗಿಸ್ತಾನೆ ಇರಬೇಕು. ಈ ಥರ ಇದು ಒಡೆದಾದ್ಮೇಲೆ ನಾವು ಸಣ್ಣ ಫ್ಲೇಮ್ ಮಾಡಿಕೊಂಡೆ ಹಿಂಗೆ ತಿರುಗಿಸ್ತಾ ಇರಬೇಕು. ಕಂಪ್ಲೀಟಾಗಿ ಹಾಲು ಒಡೆದು ಮೊಸರು ರೀತಿಯಲ್ಲಿ ಆಗುತ್ತೆ. ನೀರು ಒಂದು ಕಡೆ, ಮೊಸರು ಒಂದು ಕಡೆ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಕಂಪ್ಲೀಟಾಗಿ ಈ ಥರ ಆಗಬೇಕು. ಇದಾಗಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಾವು ಫ್ಲೇಮ್ ಆಫ್ ಮಾಡ್ಕೊಬಿಡಬೇಕು. ನೋಡಿ ಕಂಪ್ಲೀಟಾಗಿ ಹೊಡ್ಕೋತು, ನೋಡ್ತಾ ಇದ್ದೀರಲ್ಲ. ಇದಾದಮೇಲೆ ನಾವು ಸಪ್ರೇಟಾಗಿ ಎತ್ತಿಕೊಂಡು ಒಂದು ಬಿಳಿ ಬಟ್ಟೆ ಅಥವಾ ಒಂದು ಸಣ್ಣ ಬಿಳಿ ಟವಲು ಯಾವುದಾದ್ರೂ ಓಕೆ, ಅದನ್ನು ಇಟ್ಟು ಅದ್ರ ಮೇಲೆ ಒಂದು ಜಾಲರಿ ಇಟ್ಟು, ತುಂಬ ಇರೋದ್ರಿಂದ ನಂಗೆ ಕಷ್ಟ ಆಗ್ತು ಡೈರೆಕ್ಟಾಗಿ. ಅದಕ್ಕೆ ಒಂದು ಫೋರ್ ಫೈವ್ ಸ್ಪೂನಷ್ಟು ಡೈರೆಕ್ಟಾಗಿ ಸ್ಪೂನಲ್ಲೇ ನಾನು ಎತ್ತೆತ್ತಿ ಹಾಕ್ಕೊಂಡೆ. ಇದು ಆದಮೇಲೆ ಈ ಥರ ಒಂದೊಂದೇ ಸ್ಪೂನ್ ಬಿಟ್ಟು ಎತ್ತಿ ಹಾಕ್ಕೊಂಡೆ, ಭಾರ ಆಗುತ್ತೆ ಅಂತ. ಅದು ಹಾಕಿ ಒಂದು ಐದಾರು ಸ್ಪೂನ್ ಆಮೇಲೆ ಡೈರೆಕ್ಟಾಗಿ ಎತ್ತಿ ಉಯ್ಕೊಂಡೆ. ಇದು ನಾವೆಷ್ಟು ನೀಟ್, ನಿಮಗೆ ಹುಳಿ ಅಂಶ ಬೇಡ ಅಂದರೆ ಏನು ಮಾಡಬೇಕು, ಸೊ ಒಂದು ಸ್ವಲ್ಪ ಫಿಲ್ಟ್ರು ನೀರು ಕೆಳಗಡೆ ಇಟ್ಟರು ತೊಳ್ಕೊಂಡ್ರು ಕೂಡ ಆಗುತ್ತೆ. ನಾನು ಯಾವುದೇ ಥರ ಏನೂ ಮಾಡಲಿಲ್ಲ, ಡೈರೆಕ್ಟಾಗಿ ಸೋಸ್ಕೊಂಬಿಟ್ಟು ನೀಟಾಗಿ ಸೋಸ್ಕೊಂಡೆ. ಫಸ್ಟು ಒಂದು ಸ್ವಲ್ಪ ಇದನ್ನು ಹಾಕ್ಕೊಂಬಿಟ್ಟು ನೀರೆಲ್ಲ ಸೋರ್ಕೊಂಬಿಟ್ಟು ಅದನ್ನ ಬಟ್ಟೆಯಲ್ಲಿ ನೀಟಾಗಿ ಸುತ್ತಿ ಚೆನ್ನಾಗಿ ಒಂದು ಗುಂಟ್ಕಲ್ಲಲ್ಲಿ ಫ್ಲ್ಯಾಟ್ ಮಾಡಿಕೊಂಡೆ. ಈ ತಟ್ಟೆ ಶೇಪ್ ಏನಿದೆಯೋ ಆ ತಟ್ಟೆ ಶೇಪ್ಗೆ ಬರಲಿ ಅಂತ ಚೆನ್ನಾಗಿ ನಾದ್ಕೊಂಡೆ. ಏನಕ್ಕಂದರೆ ಕಂಟೈನರ್ ಇದ್ದರೆ ನೀಟಾಗಿ ಬರುತ್ತೆ. ಸೊ ನಾನು ರೌಂಡಾಗೆ ಬರಲಿ ಪನ್ನೀರು ಅಂದ್ಬಿಟ್ಟು ಇದರಲ್ಲೇ ನಾನು ನೀಟಾಗಿ ಒಂದು ಶೇಪ್ ಕೊಟ್ಟೆ. ಸುಮಾರು ಒಂದು ಮೂರ್ನಾಲ್ಕು ಅವರು ಈ ಥರ ಒಂದು ಭಾರ ಏರಿಸ್ಬೇಕು. ಏನಕ್ಕಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಡಬೇಕು, ಆವಾಗಲೇ ಅದು ಇದಾಗೋದು. ಸೊ ಇದಾದಮೇಲೆ ನಾನು ಗುಂಡ್ಕಲ್ಲು ಇಟ್ಟಿದ್ದೆ. ಗುಂಡ್ಕಲ್ಲು ಇಟ್ಟು ಒಂದು ತ್ರೀ ಫೋರ್ ಅವರ್ಸ್ ಆದಮೇಲೆ ನಾನು ಎತ್ತಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು ಶೇಪು. ಕಲಸೋ ವೇಟ್ ಇರೋದ್ರಿಂದ ಮಧ್ಯದಲ್ಲಿ ಮಾತ್ರ ಒಂದು ಸ್ವಲ್ಪ ಹಳ್ಳ ಥರ ಬಿದ್ದಿತ್ತು, ಬಟ್ ತುಂಬಾ ಚೆನ್ನಾಗಿತ್ತು. ಇದಾದಮೇಲೆ ಓಪನ್ ಮಾಡಿಬಿಟ್ಟು ನಾವು ಬಟ್ಟೆನ ನಿಧಾನವಾಗಿ ಈ ಥರ ಬಿಡಿಸ್ಕೋಬೇಕು. ನೀಟಾಗಿ ಸ್ಟಿಫಾಗಿತ್ತು, ಬಿಟ್ಕೊತಾ ಇರಲಿಲ್ಲ. ನಾನು ಫಸ್ಟ್ ಟೈಮ್ ಮಾಡಿದ್ದ ನೋಡ್ಬಿಟ್ಟು ತುಂಬಾ ನಂಗೆ ಖುಷಿ ಆಯಿತು. ಏನಕ್ಕಂದರೆ ತುಂಬ ಚೆನ್ನಾಗಿ ಪನ್ನೀರ್ ಬಂದಿತ್ತು. ಆ ವೆಯ್ಟ್ ಬಿದ್ದಿರೋದ್ರಿಂದ ಮಾತ್ರ ಮಧ್ಯದಲ್ಲಿ ಆ ಥರ ಸ್ವಲ್ಪ ಡೀಪು ಪ್ರೆಸ್ ಆಗಿತ್ತು. ನಂಗೆ ತುಂಬಾ ಖುಷಿ ಆಯಿತು. ಬಟ್ ಒಂದು ಲೀಟ್ರಲ್ಲಿ ಇಷ್ಟು ಬಂತು. ನಮ್ಮ ಮನೆಗೆ ಸಾಕಾಗಲ್ಲ ಟೆನ್ ಮೆಂಬರ್ಸ್ ಇರೋದ್ರಿಂದ. ಸೊ ಒಂದು ದಿವಸ ಮಕ್ಳಿಗೆ ಏನೋ ಸ್ನ್ಯಾಕ್ಸ್ ಮಾಡೋಕ್ಕಾಗುತ್ತೆ, ಇನ್ನಂದರೆ ಒಂದು ಟಿಫನ್ ಆಗುತ್ತೆ ಮಕ್ಕಳಿಗೆ ಬಾಕ್ಸ್ಗೆ ಅಂದ್ಬಿಟ್ಟು ಇದನ್ನೇನು ಮಾಡಿದೆ ಈಗ ನಾನು ಅದೇ ಪ್ಲೇಟಲ್ಲೇ ಇಟ್ಕೊಂಡು ನಾನು ಸಣ್ಣ ಸಣ್ಣಗೆ ಕ್ಯೂಬ್ಸಾಗಿ ಕಟ್ ಮಾಡಿದೆ. ನೋಡ್ತಾ ಇದ್ದೀರಲ್ಲ, ಈ ಥರ ಚಾಕಲ್ಲಿ ಸಣ್ಣ ಸಣ್ಣಗೆ ನಿಮ್ಗೆ ಯಾವ ಶೇಪ್ ಬೇಕಾಗುತ್ತೋ ಆ ಥರ ಶೇಪು ಕಟ್ ಮಾಡಿ. ನಾವು ಪನ್ನೀರನ್ನ ಡೈರೆಕ್ಟಾಗಿ ಹಂಗೆ ಇಡಬಾರ್ದು, ಒಣಗ್ದಂಗೆ ಆಗುತ್ತೆ. ಒಂದು ಬೌಲಲ್ಲಿ ನೀರು ಹಾಕಿಬಿಟ್ಟು ಆ ನೀರೊಳಗಡೆ ಇದನ್ನ ಪೀಸ್ ಪೀಸಾಗಿ ಕಟ್ ಮಾಡಿಬಿಟ್ಟು ಹಾಕಿ ಹಾಕಿ ಫ್ರೀಝರಲ್ಲಿಟ್ಟರೆ ನಿಮ್ಗೆ ಯಾವಾಗ ಬೇಕಾದ್ರೂ ಕೂಡ ಪ್ರಿಪೇರ್ ಮಾಡ್ಕೋಬೋದು ಫುಡ್ನ. ಸೊ ನಾನು ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಾಫ್ಟಾಗಿ ಕ್ಯೂಬ್ ಕ್ಯೂಬ್ಸ್ ಬಂದಿತ್ತು, ಬಟ್ ಸ್ವಲ್ಪನೇ ಬಂದಿತ್ತು. ಅದಕ್ಕೆ ಏನು ಮಾಡಿದೆ, ಮಕ್ಳಿಗಾಗುತ್ತೆ ಅಂದ್ಬಿಟ್ಟು ಇದನ್ನೆಲ್ಲ ಕಟ್ ಮಾಡಿ ಒಂದೊಂದೇ ಪೀಸ್ ಮಾಡಿ ಒಂದು ಪ್ಲ್ಯಾಸ್ಟಿಕ್ ಬೌಲಲ್ಲಿ ನೀರು ಓಪನ್ ಮಾಡಿಬಿಟ್ಟು ನಾನು ಎತ್ತಿಕ್ಬಿಟ್ಟೆ. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗೂ ಬಂದಿತ್ತು. ಆ್ಯಸ್ ಯೂಶ್ವಲ್ ಅಂಗಡೀಲಿ ಹೇಗೆ ಬರುತ್ತೋ ಅಂಗಡಿಗಿಂತನೂ ಚೆನ್ನಾಗಿ ಬಂದಿತ್ತು. ನಾನು ಈ ಸಲ ಒನ್ ಲೀಟ್ರ್ ಮಾಡಿದರೆ ಇಷ್ಟು ಬಂದಿದೆ, ನೆಕ್ಸ್ಟ್ ಟೈಮ್ ಎರಡು ಲೀಟ್ರ್ ಮಾಡಿದರೆ, ಅಂದರೆ ಹಾಲು ಹೆಚ್ಚಾಗಿರೋದ್ರಿಂದ ನಾನು ಈ ಥರ ಟ್ರೈ ಮಾಡಿದೆ ಫಸ್ಟು. ನೆಕ್ಸ್ಟ್ ಟೈಮ್ ಪನ್ನೀರ್ ಅಂತಲೇ ಮಾಡಿಬಿಟ್ಟು ತಾನು ಮಾಡಿದ್ರೆ ಚೆನ್ನಾಗಿತ್ತೆ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಎಷ್ಟು ಲೈಕ್ಸು ವ್ಯೂಸ್ ಬರುತ್ತೋ ನನಗಷ್ಟು ನನ್ನ ಚಾನಲ್ ಇಂಪ್ರೂವ್ ಆಗೋಕ್ಕೆ ಒಳ್ಳೆಯದಾಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ನಿಮಗೆಲ್ಲರಿಗೂ ಶುಭರಾತ್ರಿ ಅಂತ ಹೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, take care, thank you.